Electoral bond ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಚುನಾವಣಾ ಬಾಂಡ್ ಇದರ ಬಗ್ಗೆ nirmalasitaraman ಅವರಿಗೆ, ಕಟೀಲ್ ಅವರಿಗೆ, ನಳಿನ್ ಕುಮಾರ್ ಕಟೀಲ್ ಅವರಿಗೆ ಸಂಕಷ್ಟ ಎದುರಾಗುತ್ತಾ? ವಿಚಾರ ಏನು ಅಂತ ಹೇಳಿದ್ರೆ, electrolbond ಅನ್ನೋ ಹೆಸರಿಟ್ಕೊಂಡು ಅದರ ಹೆಸರಲ್ಲಿ ಸುಲಿಗೆ ಮಾಡ್ತಾ ಇದ್ರು ಇವರಿಬ್ಬರು ಅಂತ ಆರೋಪ ಇರೋದು. ಅದರ ಹೆಸರಲ್ಲಿ ಚೆನ್ನಾಗಿ ದುಡ್ಡು ತೆಗೆದಿದ್ದಾರೆ ಇವರು ಅಂತ. ಪ್ರಕರಣ ಸಂಬಂಧವಾಗಿ ತೀರ್ಪನ್ನು ಹೈಕೋರ್ಟ್ ಇವತ್ತಿಗೆ ಕಾಯ್ದಿರಿಸಿದೆ. ಕಟೀಲ್ ಮತ್ತಿತರರು ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆ ಮುಗಿತಿದೆ. ಪ್ರಕರಣದ ರದ್ದಾಗಬೇಕು ಪ್ರಕರಣ ಅಂತೇಳಿ ಕೋರಿ ಇವರ ಅರ್ಜಿಯನ್ನು ಹಾಕೊಂಡಿದ್ರು. ಇದರ ವಿಚಾರಣೆ ಕೂಡ ಹೈಕೋರ್ಟ್ ಮಾಡಿದೆ. ದೂರುದಾರರ ಪರವಾಗಿ ವಕೀಲರು ವಾದವನ್ನು ಮಾಡ್ತಾರೆ. ದೂರುದಾರ ಆದರ್ಶ್ ಅಯ್ಯರ್ ಪರವಾಗಿ ವಕೀಲ ಪ್ರಶಾಂತ್ ಭೂಷಣ್ ವಾದವನ್ನು ಮಂಡಿಸಿದ್ದಾರೆ. ಇಡಿಯನ್ನು ಬಳಸಿಕೊಂಡು ಚುನಾವಣಾ ಬಾಂಡ್ಗೆ ಇವರು ಹಣ ಸಂಗ್ರಹ ಮಾಡಿಕೊಂಡ್ರು. ಜಾರಿ ನಿರ್ದೇಶನಾಲಯದ ಹೆಸರು ಹೇಳೋದು, ಹೆದರಿಸೋದು, ಬೆದರಿಸೋದು, ಇನ್ನೊಂದು ಮತ್ತೊಂದು ಪ್ರಭಾವ ಬೀರೋದು. ನೀವು ಕೊಡಬೇಕಾಗುತ್ತೆ ದೇಣಿಗೆ. ದೇಣಿಗೆ ಕೊಟ್ಟರೆ ನೀವು ಬಚಾವ್. Electoral bond, ಈ ಎಲೆಕ್ಟ್ರಾಲ್ ಬಾಂಡನ್ನು ನೀವು ಕೊಂಡುಕೊಂಡ್ರೆ ಬಚಾವ್, ಇಲ್ಲದೇ ಇದ್ದರೆ ಇಲ್ಲ. ಈ ಹೆಸರಲ್ಲಿ ಹಣ ಸಂಗ್ರಹ ಮಾಡಿಕೊಂಡಿದ್ದಾರೆ ಅಂತ ಕೇಂದ್ರದ ಹಣಕಾಸು ಸಚಿವೆ ವಿರುದ್ಧವಾಗಿ ಆರೋಪ ಕೇಳಿಬಂದಿದೆ. ಸಾರ್ವಜನಿಕ ಹಿತಾಸಕ್ತಿಯಿಂದ ದೂರು ದಾಖಲಿಸಲಾಗಿದೆ. ಆಡಳಿತ ಪಕ್ಷ ಸಿಬಿಐ ಇಡಿಯನ್ನು ಬಳಸಿಕೊಂಡು ಚೆನ್ನಾಗಿ ಹಣದ ಸುಲಿಗೆ ಮಾಡ್ತಾ ಇದೆ. ಪ್ರತಿ ನಾಗರಿಕನೂ ನೊಂದಿರೋದ್ರಿಂದ ಈ ದೂರನ್ನು ಕೊಟ್ಟಿದ್ದಾರೆ ಅವರು. ದೂರು ದಾಖಲಿಸಬಹುದು ಅಂತ ಕೂಡ ಒಂದು ವಾದವನ್ನು ಮಂಡಿಸಿದ್ದಾರೆ. ಕಟೀಲ್ ಪರವಾಗಿ ವಕೀಲರು ಪ್ರತಿವಾದವನ್ನು ಮಾಡ್ತಾರೆ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಪರವಾಗಿ ವಕೀಲ KG Raghavan ಪ್ರತಿವಾದವನ್ನು ಮಂಡಿಸಿದ್ದಾರೆ. ಸುಲಿಗೆಗೆ ಒಳಗಾದ ಸಂತ್ರಸ್ತರು ಯಾರು ಕೂಡ ದೂರೇ ಕೊಟ್ಟಿಲ್ವಲ್ಲ ಸ್ವಾಮಿ. ಯಾರಿಗಿದ್ರಿಂದ ಸುಲಿಗೆ ಆಯಿತೋ, ದುಡ್ಡು ನಾವು ತಗೊಂಡ್ಬಿಟ್ವೋ, ಅವ್ರಿಗೆ ಕಷ್ಟ ಆಗಿದೆಯೋ, ಅಸಹಾಯಕರಿದ್ದರೋ ದೂರು ಕೊಡಬೇಕಾಗಿತ್ತಲ್ಲ ಅವರು. ದೂರುದಾರರು ಈ ಕೇಸಲ್ಲಿ ಸಂತ್ರಸ್ತರಲ್ಲದಿರುವುದರಿಂದ ದೂರು ದಾಖಲಿಸುವಂತಿಲ್ಲ. ದೂರುದಾರ ಯಾರೇ ಇವತ್ತು ಬಂದು ಕಂಪ್ಲೇಂಟ್ ಕೊಡ್ತಾ ಇರಲಿ, ಅವನು ನೇರವಾಗಿ ಸಂತ್ರಸ್ತನ, ಅವನ ಬಳಿ ಹಣ ಕೇಳಿದ್ರಾ, ಅವನು ಹಿಂಸೆ ಮಾಡಿದ್ರಾ, ಅವನ ಲೂಟಿ ಮಾಡಿದ್ರಾ, ಏನೂ ಮಾಡದೇ ಇದ್ದ ಮೇಲೆ ಅವನು ಹೇಗೆ ಬಂದು ಕಂಪ್ಲೇಂಟನ್ನು ಕೊಡ್ತಾನೆ? ಅವನಿಗಾದರೆ ಅವ್ನು ಕಂಪ್ಲೇಂಟ್ ಕೊಡಬೇಕು, ಅವನಿಗಾಗದೇ ಇದ್ದರೆ ಬೇರೆಯವ್ರಿಗಾಗಿದ್ರೆ ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ ಇವನು ಅಂತ ಇವ್ರ ವಾದ. ಆರೋಪಿಗಳು ಹಣ ಸ್ವೀಕರಿಸಿದ್ದಾರೆ ಎಂಬುದರ ಬಗ್ಗೆ ಕೂಡ ದೂರಲ್ಲಿ ಯಾವುದೇ ಚಕಾರ ಇಲ್ಲ. ಹೀಗಾಗಿ ಸುಲಿಗೆಯ ವ್ಯಾಖ್ಯಾನಕ್ಕೆ ದೂರು ಒಳಪಡಲ್ಲ ಅಂತ ಕೂಡ ಅವರೊಂದು ಪ್ರತಿವಾದವನ್ನು ಮಂಡಿಸಿದ್ದಾರೆ.